ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ತಾಂಡವ್ ರೊಚ್ಚುಗೆದ್ದಾರೆ, ಅತ್ತ ಕಡೆ ಭಾಗ್ಯ ಕೂಡ ಸವಾಲು ಹಾಕ್ತಿದ್ದಾರೆ. ಈ ಕಡೆ ಆದೀಶ್ವರ್ಗೆ ಮದುವೆ ಫಿಕ್ಸ್ ಆಗ್ತದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತಾಂಡವ ಆದೀಶ್ವರ್ ಮತ್ತೆ ಭಾಗ್ಯ ನಡುವೆ ಬೇರೆ ಏನೋ ಸಂಬಂಧ ಇದೆ ಅಂತ ಹೇಳುದ್ರ ಮುಖಾಂತರ ಇಲ್ಲಿ ಆದೀಶ್ವರ್ ತಾಂಡವ್ ಕುತ್ತಿಗೆ ಪಟ್ಟಿಗೆ ಹಿಡಿದು ಆಫೀಸ್ನಿಂದ ಹೊರಗಡೆ ದಬ್ತಾರೆ. ಜೊತೆಗೆ ಇಲ್ಲಿ ಭಾಗ್ಯ ಆದೀಶ್ವರ್ ಜೊತೆ ಮಾತಾಡಬೇಕು ಅಂತ ಹೇಳಿ ಕೇಳಿದ್ರೆ ಇಲ್ಲಿ ಕನಿಕಾ ಮಾತಾಡೋಕ್ಕೂ ಅವಕಾಶ ಕೊಡದೆ ಇಲ್ಲಿ ಭಾಗ್ಯಗೆ ಈ ಒಂದು ಜಾಗ ಸಿಕ್ಕಿರೋದೇ ಅವಳ ಪುಣ್ಯ, ಅದೃಷ್ಟ, ಅವಳಿಗೆ ಯೋಗ್ಯತೆನೇ ಇಲ್ಲ. ನಿಜಕ್ಕೂ ಕೂಡ ಗೊಂಬೆ ಮೇಲೆ ಹಾಕಿರೋ ಬಟ್ಟೆಯನ್ನ ನೋಡಿ ಮಾಲ್ನಲ್ಲಿ ಖುಷಿ ಪಡ್ಬೋದೇ ಹೊರತು ಅದನ್ನ ತಗೊಳ್ಳೋ ಯೋಗ್ಯತೆ ಇಲ್ಲ. ಜಸ್ಟ್ 50% ಡಿಸ್ಕೌಂಟು, ಫುಟ್ಪಾತಲ್ಲಿರೋ ಬಟ್ಟೆಗಳನ್ನ ತಗೊಳ್ಳೋಕಷ್ಟು ಯೋಗ್ಯಳು ಅನ್ನೋ ರೀತಿಯಲ್ಲಿ ಮಾತನಾಡ್ತಾರೆ. ಆದರೆ ಭಾಗ್ಯ ಏನನ್ನೂ ಕೂಡ ಮಾತನಾಡ್ದೆ ನಾನು ರೆಸಿಗ್ನೇಷನ್ ಕೊಡಬೇಕು ಅಂತ ಬಯಸ್ತಾ ಇದ್ದಿದ್ದು, ಅದೇ ವಿಷಯ ಮಾತಾಡಬೇಕು ಅಂತ ಕೇಳಿದ್ದು ಅಂತ ಹೇಳಿ ಆದೀಶ್ವರ್ಗೆ ರೆಸಿಗ್ನೇಷನ್ ಅನ್ನ ಕೊಡ್ತಾರೆ. ಆದರೆ ಇಲ್ಲಿ ಆದೀಶ್ವರ್ ಭಾಗ್ಯನ ಕೆಲಸದಿಂದ ತೆಗಿಬೇಕು ಅಂತ ಬಂದಿದ್ದಲ್ಲ. ಆದೀಶ್ವರ್ ಭಾಗ್ಯನ ಕೆಲಸದಿಂದ ತೆಗೆಯೋ ನಿರ್ಧಾರವನ್ನ ಆಲ್ರೆಡಿ ಚೇಂಜ್ ಮಾಡಿದ್ರು. ಅದಕ್ಕೆ ಕಾರಣ ಕಾಮತ್ ಅವರು. ಕಾಮತ್ ಅವರು ಆದೀಶ್ವರ್ ಹತ್ರ ಹೋಗಿದ್ದೆ, ಇಲ್ಲಿ ಭಾಗ್ಯನ ಯಾವುದೇ ಕಾರಣಕ್ಕೂ ಕೆಲಸದಿಂದ ತೆಗಿಬೇಡ, ಆಕೆ ತುಂಬಾನೇ ಒಳ್ಳೆ ಹುಡುಗಿ ಅಂತ ಕೂಡ ಹೇಳಿದ್ರು. ಹಾಗಾಗಿ ಆದೀಶ್ವರ್ ತಮ್ಮ ನಿರ್ಧಾರವನ್ನ ಬದಲಾಯಿಸ್ಕೊಂಡಿದ್ರು. ಆದರೆ ಭಾಗ್ಯ ಬೇರೆಯವರು ಹೇಳೋಕ್ಕೂ ಮುನ್ನಾನೆ ತಾನೇ ಕೆಲಸದಿಂದ ರೆಸಿಗ್ನೇಷನ್ ಕೊಟ್ಟು ಹೋಗಬೇಕು, ನಮ್ಮಿಬ್ಬರ ನಡುವೆ ಸಂಬಂಧ ಸರಿ ಇಲ್ಲ, ಸ್ನೇಹ ಸಂಬಂಧ ಉಳಿದಿಲ್ಲ ಅನ್ನೋದು ಗೊತ್ತಾದ ಮೇಲೆ ಇನ್ನು ಇಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಇರುವುದು ಸರಿ ಬರುವುದಿಲ್ಲ, ನನ್ನ ಮೇಲೆ ನಂಬಿಕೆ ವಿಶ್ವಾಸ ಕಳ್ಕೊಂಡವ್ರ ಜೊತೆ ಇರೋದು ಹೇಗೆ ಅಂತ ಯೋಚನೆ ಮಾಡಿದ್ದೆ. ಆದಿ ಕೈಗೆ ರೆಸಿಗ್ನೇಷನ್ ಅನ್ನ ಕೊಟ್ಟು ಇಲ್ಲಿ ಕನ್ಯಕಾನ ತರಾಟೆಗೆ ತಗೋತಾರ. ಹೌದು, ನೀನು ಹೇಳಿದಾಗ ನಾವು ಜಸ್ಟ್ ಮಾಲ್ನಲ್ಲಿ ಗೊಂಬೆಗಳ ಮೇಲೆ ಹಾಕಿರೋ ಬಟ್ಟೆಗಳು ನೋಡ್ತೀವಿ, ತಗೊಳಕ್ಕಾಗೋದಿಲ್ಲ ಅಂತಲ್ಲ, ಬೇಕಿದ್ರೆ ತಗೋಬಹುದು. ಆದ್ರೆ ಆ ಬಟ್ಟೆನ ನಾನು ತಗೋಬಹುದೇ ಹೊರತು ಮನೆಯವ್ರು ಯಾರಿಗೂ ಕೂಡ ಬಟ್ಟೆ ಸಿಗೋದಿಲ್ಲ. ಹಾಗಾಗಿ ಮನೆಯವ್ರು ಎಲ್ಲರೂ ಕೂಡ ಬಟ್ಟೆ ಹಾಕೋಬೇಕು ಅಂತಾನೆ ನೀನು ಹೇಳಿದಾಗೆ 50% ಡಿಸ್ಕೌಂಟಲ್ಲಿ ಇರೋ ಕಡೆನೇ ನಾವು ಹೋಗಿ ತಗೋಬಹುದು, ನಮಗೆ ಬೇಕಾಗಿರೋದು ದುಡ್ಡೆಲ್ಲ, ನೆಮ್ಮದಿ, ಪ್ರೀತಿ ಅಂತ ಹೇಳಿ ಇಲ್ಲಿ ಕನಿಕಾನ ತರಾಟೆಗೆ ತಗೊಂಡು ಬೆಂಡೆತ್ತಿ ಅಲ್ಲಿಂದ ಹೊರಡ್ತಾರೆ. ಇತ್ತ ಕಡೆ ಆದೀಶ್ವರ್ ಅವರು ಭಾಗ್ಯ ಜೊತೆ ಮಾತಾಡಬೇಕು ಅಂತ ಬಯಸಿದ್ರು ಕೂಡ ಭಾಗ್ಯ ಅದಕ್ಕೆ ಅವಕಾಶ ಮಾಡಿಕೊಡುವುದಿಲ್ಲ, ಎಲ್ಲ ಮುಗ್ದು ಹೋಗಿದೆ, ನೀನು ಮಾತಾಡೋಕೆ ಉಳಿದಿಲ್ಲ ಅಂತಾನೆ ಹೇಳ್ತಿದ್ದಾರೆ. ನಂತರ ಭಾಗ್ಯ ಅಲ್ಲಿಂದ ಹೋಗ್ತಿದ್ದಾಗೆ ಎಲ್ಲ ಮಕ್ಕಳು ಕೂಡ ಮುತ್ಕೋತಾರೆ. ಎಲ್ಲಿಗೆ ಹೋಗ್ತಿದ್ರ ಮೇಡಮ್, ಆದಿ ಸರ್ ಹತ್ರ ನಾವು ಮಾತಾಡ್ತೀವಿ, ಅವರಿಂದ ನಿಮಗೆ ಬೇಜಾರಾಗಿದೆ, ಅದಕ್ಕೋಸ್ಕರ ಇಲ್ಲಿಂದ ನಮ್ಮನ್ನು ಬಿಟ್ಟು ಹೋಗ್ತಿದ್ರ ಅಲ್ವಾ, ನೀವಿಲ್ಲದೆ ನಾವು ಹೇಗಿರೋದು, ಖಂಡಿತ ನೀವು ಇಲ್ಲಿರಲೇಬೇಕು, ನಾವು ಚೆನ್ನಾಗಿ ಓದಬೇಕು ಅಂದರೆ ನೀವಿದ್ರೇನೆ ನಾವು ಓದೋದು ಅಂತ ಹೇಳಿ ಮಕ್ಕಳೆಲ್ಲ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಅಯ್ಯೋ ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಾ, ನನಗಿಂತ ಒಳ್ಳೆ ಟೀಚರ್ ಬರ್ತಾರೆ, ಖಂಡಿತವಾಗ್ಲೂ ನಿಮ್ಮನ್ನು ಎಲ್ಲರನ್ನ ಕೂಡ ತುಂಬ ಚೆನ್ನಾಗಿ ನೋಡ್ಕೋತಾರೆ ಅಂತ ಹೇಳಿ ಮಕ್ಕಳನ್ನ ಸಾವಧಾನ ಮಾಡಿ ಅಲ್ಲಿಂದ ಭಾಗ್ಯ ಹೊರಡ್ತಾರೆ. ಇತ್ತ ಕಡೆ ತಾಂಡವ್ ಕೆಂಡಾಮಂಡಲ ಆಗಿದ್ದಾರೆ. ಜೊತೆಗೆ ಇಲ್ಲಿ ಹೇಗಾದ್ರೂ ಮಾಡಿ ಆ ಒಂದು ಪ್ರಾಜೆಕ್ಟನ್ನು ಮುಂದುವರಿಸಬೇಕು ಅಂತ ಅನ್ಕೊಂಡಿದ್ದೆ ಅವರ ಪಾರ್ಟ್ನರ್ ಅನ್ನ ಭೇಟಿ ಮಾಡಿದ್ದಾರೆ. ಆದರೆ ಪಾರ್ಟ್ನರ್ಸ್ ಹತ್ರ ಹೋಗಿದೆ, ಎಲ್ಲಿ ಆದೀಶ್ವರ್ ಅವರು ಅಂದಾಗ ಇಲ್ಲ ಅವರು ಬಂದಿಲ್ಲ, ಇನ್ನು ಮುಂದೆ ಈ ಒಂದು ಪ್ರಾಜೆಕ್ಟನ್ನು ನಾನು ಮಾತ್ರ ಮುಂದುವರಿಸ್ತೀನಿ, ಈ ಒಂದು ಪ್ರಾಜೆಕ್ಟಲ್ಲಿ ಆದೀಶ್ವರ್ ಇರೋದಿಲ್ಲ ಅಂತ ಹೇಳ್ತಾರೆ. ಪಾರ್ಟ್ನರ್ ಯಾಕೆ ಏನಾಯಿತು ಅಂತ ಕೇಳಿದಾಗ ನನ್ನ ಅವರ ನಡುವೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂತು, ಅದಕ್ಕೋಸ್ಕರನೇ ನೀವು ಇನ್ವೆಸ್ಟ್ ಮಾಡಿ ನಾನು ಪ್ರಾಜೆಕ್ಟ್ ಮಾಡ್ತೀನಿ ಅಂದಾಗ ಖಂಡಿತ ಸಾಧ್ಯ ಇಲ್ಲ, ಈ ಒಂದು ಪ್ರಾಜೆಕ್ಟ್ ನಿಮ್ದಾಗಿರ್ಬೋದು, ಆದರೆ ನಾವು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಒಪ್ಕೊಂಡಿದ್ದು ಆದೀಶ್ವರ್ಗೋಸ್ಕರ. ಆದಿಯವರ ನಂಬಿಕೆ ಮೇಲೇ 200 ಕೋಟಿ ಇನ್ವೆಸ್ಟ್ ಮಾಡೋಕೆ ಒಪ್ಕೊಂಡಿದ್ದು, ಅಷ್ಟು ಇನ್ವೆಸ್ಟ್ಮೆಂಟ್ನ ನಿಮ್ಮ ಮೇಲೆ ನಾವು ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಹೊರಟು ಬಿಡ್ತಾರೆ. ಇದರಿಂದ ತಾಂಡವ್ಗೆ ಮುಖಭಂಗವಾಗತ್ತೆ. ತದನಂತರ ಏನಿದು ತಾಂಡವ್ ಈ ರೀತಿ ಆಗೋಯ್ತಲ್ಲ ಅಂತ ಶ್ರೇಷ್ಠ ಹೇಳೋದಕ್ಕೆ ಇನ್ನೊಬ್ರು ಕೂಡ ಇದ್ದಾರೆ, ಅವ್ರಿಗೆ ಕಾಲ್ ಮಾಡ್ತೀನಿ ಇರು ಅಂತ ಹೇಳಿ ಮತ್ತೊಬ್ರಿಗೆ ಕಾಲ್ ಮಾಡ್ತಾರೆ. ಅವರಂತೂ ಏನಿದು ತಾಂಡವ್ ಮತ್ತೆ ನನಗೆ ಕಾಲ್ ಮಾಡಿದ್ರೆ ಅವತ್ತು 200 ಕ್ರೋರ್ಸ್ ಬೇಕು ಅಂತ ಹೇಳಿದ್ರೆ ನನ್ನ ಹತ್ರ ಇರೋದು ಜಸ್ಟ್ 50 ಕ್ರೋರ್ಸ್ ಅಷ್ಟೇ, ಅಷ್ಟು ಇನ್ವೆಸ್ಟ್ ಮಾಡ್ಬೋದು ನಾನು ಅಂತ ಹೇಳಿದಾಗ ಪರವಾಗಿಲ್ಲ, ಇನ್ನು 150 ಕ್ರೋರ್ಸ್ನ ನಾನು ಬೇರೆ ಕಡೆಯಿಂದ ಇನ್ವೆಸ್ಟ್ಮೆಂಟ್ ಮಾಡಿಸ್ತೀನಿ, ನೀವು ಜಸ್ಟ್ 50 ಕ್ರೋರ್ಸ್ ಮಾಡಿ ಅಂದಾಗ ಸರಿ ಆಯಿತು, ಪ್ಲ್ಯಾನ್ ನಿಮ್ದಾಗಿದ್ರು ಏನಾದರೂ ಫೇಲ್ಯೂರ್ ಆದರೆ ನಿಮ್ಮದು ಪ್ಲ್ಯಾನ್ ಅಷ್ಟೇ, ಬಟ್ ನನ್ನ ದುಡ್ಡು ಹೋಗ್ಬಿಡತ್ತೆ ಅಂತ ಹೇಳಿ ಆ ಬಿಸ್ನೆಸ್ ಮ್ಯಾನ್ ಹೇಳ್ತದಾಗೆ ಇಲ್ಲಿ ಶ್ರೇಷ್ಠ ರೊಚ್ಚು ಕೇಳ್ತಾರೆ, ಏನ್ರಿ ಮಾತಾಡ್ತಿದ್ರ, ಈ ಒಂದು ಪ್ಲ್ಯಾನ್ ಮಾಡೋದಕ್ಕೆ ತಾಂಡವ್ ಎಷ್ಟು ಕಷ್ಟಪಟ್ಟಿದ್ದಾನೆ ಅಂತ ಗೊತ್ತಾ, ಎಷ್ಟು ಕೀಳಾಗಿ ಮಾತಾಡ್ತಿದ್ರಲ್ಲ ಹಾಗೆ ಹೀಗೆ ಅಂತ ಹೇಳಿ ಆ ವ್ಯಕ್ತಿ ಬಗ್ಗೆ ಮಾತಾಡಿದಾಗ ಆ ವ್ಯಕ್ತಿ ಏನ್ರಿ ಇದು, ಯಾರು ಈ ರೀತಿ ಮಾತಾಡ್ತಿರೋದು ಅಂತ ಹೇಳ್ತಿದ್ದಾರೆ. ತಾಂಡವ್ ಅವರು ನೀವು ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ ಸರ್, ನೀವು ಇನ್ವೆಸ್ಟ್ ಮಾಡಿ ಅಂದಾಗ ಇಲ್ಲ ಅಲ್ಲ, ಯಾವುದೇ ಕಾರಣಕ್ಕೂ ನಾನು ಇನ್ನು ಮುಂದೆ ಇನ್ವೆಸ್ಟ್ ಮಾಡೋದಿಲ್ಲ ಅಂತ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ತಾಂಡವ್ ಏನದು ಶ್ರೇಷ್ಠ ಯಾಕೆ ರೀತಿ ಮಾಡ್ದೆ ಅಂತ ಕೇಳಿದಕ್ಕೆ ನೀನು ಅವ್ರನ್ನ ನಂಬ್ಕೊಂಡು ಹೋದರೆ ಖಂಡಿತ ನಿನ್ನ ಪ್ರಾಜೆಕ್ಟ್ ಆಗುತ್ತೆ ಹೊರತು ಯಾವುದೇ ಕಾರಣಕ್ಕೂ ನಿನಗೆ ಅವರಿಂದ ಪ್ರಾಫಿಟ್ ಶೇರ್ ಸಿಗೋದಿಲ್ಲ. ಇವಾಗಲೇ ಈ ರೀತಿ ಮಾಡ್ತಿರೋರು ಖಂಡಿತ ನಿನಗೆ ಮುಂದೆ ಪ್ರಾಫಿಟ್ ಕೊಡ್ತಾರೆ ಅಂತ ಏನು ಗ್ಯಾರಂಟಿ ಅಂದಾಗ 200 ಕೋಟಿ ಎಲ್ಲಿಂದ ಇನ್ವೆಸ್ಟ್ ಮಾಡಿಸ್ಲಿ ನಾನೀಗ ಅಂತ ತಾಂಡವ್ ಕೇಳ್ತಿದ್ರೆ ನೀನೇನು ಯೋಚನೆ ಮಾಡಬೇಡ, ನಾನು 200 ಕ್ರೋರ್ಸ್ನ ಇನ್ವೆಸ್ಟ್ ಮಾಡಿಸ್ತೀನಿ, ಅದ್ರ ಬಗ್ಗೆ ನೀನು ಯಾಕೆ ಬರೀ ಮಾಡ್ಕೋತೀಯ ಅಂತ ಹೇಳಿ ಶ್ರೇಷ್ಠ ಹೇಳ್ತಾಳೆ. ತದನಂತರ ಇದ್ದ ಕಡೆ ಭಾಗ್ಯ ಮನೆಗೆ ಬರ್ತಾರೆ. ಭಾಗ್ಯ ಮನೆಗೆ ಬರ್ತಿದ್ದಾಗೆ ಅಡುಗೆ ಮನೆಗೆ ಹೋಗಿ ಮತ್ತೆ ಕ್ಯಾಂಟೀನ್ ಸರ್ವೀಸಿನ ಕೆಲಸವನ್ನ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಅಷ್ಟರಲ್ಲಿ ಕುಸುಮ ಅವ್ರು ಬಂದಿದ್ದೆ, ಏನಿದು ಭಾಗ್ಯ, ಕ್ಯಾಂಟೀನ್ ನೋಡ್ಕೊಳ್ಳೋದಕ್ಕೆ ಹುಡುಗರಿದ್ದಾರೆ, ಅವ್ರು ಸಿಕ್ಕಿದಾರಲ್ವ, ಅವ್ರಿಗೆಲ್ಲ ನೋಡ್ಕೋತಾರೆ, ನೀನು ಆಫೀಸ್ ಬಗ್ಗೆ ಗಮನ ಕೊಡು ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಇಲ್ಲ, ಇನ್ನು ಮುಂದೆ ನಾನು ಕೆಲ್ಸಕ್ಕೆ ಹೋಗೋದಲ್ಲ, ನಾನು ರೆಸಿಗ್ನೇಷನ್ ಕೊಟ್ಟು ಬಂದಿದ್ದೀನಿ ಅಂತಿದ್ದಾಗೆ ಏನದು ಇಬ್ಬರು ಕೂಡ ಅಷ್ಟು ಕ್ಲೋಸ್ ಆಗಿ ಆತ್ಮೀಯರಾದರೆ ಈಗ ನೋಡಿದ್ರೆ ಈ ರೀತಿ ಬಿರುಕು ಏನದಲ್ಲ ಅಂತ ಸುನಂದವರು ಕೇಳ್ತಿದ್ದಾರೆ. ಕುಸುಮ ಅವ್ರಿಗೂ ಕೂಡ ಶಾಕ್ ಆಗ್ತದೆ. ಇಲ್ಲ, ನಮ್ಮ ಮೇಲೆ ನಂಬಿಕೆ ಇಲ್ಲ, ವಿಶ್ವಾಸ ಇಲ್ಲ ಅಂದಮೇಲೆ ಅಲ್ಲಿ ಕೆಲಸ ಮಾಡೋದ್ರಲ್ಲಿ ಅರ್ಥ ಇಲ್ಲ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ಅತ್ತ ಕಡೆ ಮೀನಾಕ್ಷಿ ಅವರು ಆದೀಶ್ವರ ಬಂದು ಇಲ್ಲಿ ಭಾಗ್ಯನೇ ರೆಸಿಗ್ನೇಷನ್ ಕೊಟ್ಟು ಹೋದ್ರು ಅಂತ ಹೇಳ್ತಾರೆ. ಈ ಕಡೆ ಕನಿಕಾ ಅಂತ ಅವಳಿಗೆ ಅವಮಾನ ಆಗತ್ತೆ, ನಾವು ಕೇಳಿ ರೆಸಿಗ್ನೇಷನ್ ತಗೊಂಡ್ರೆ ಅಂತ ಹೇಳಿ ಅವಳೇ ಕೊಟ್ಟು ಹೋಗ್ಬಿಟ್ಲು ಅಂದಾಗ ಈ ಕಡೆ ಆದೀಶ್ವರ್ ಅವರು ಆ ರೀತಿ ಎಲ್ಲ ಮಾತಾಡಬೇಡ ಕನಿಕಾ, ರೆಸ್ಪೆಕ್ಟ್ ಕೊಟ್ಟು ಮಾತಾಡು, ಅವಳು ನಿನಗಿಂತ ದೊಡ್ಡವಳು ಅನ್ನೋದು ನೆನಪಿರ್ಲಿ ಅಂತ ಕನಿಕಾ ಹಾಗೆ ಆದೀಶ್ವರ್ ಅವರು ಹೇಳ್ತಾರೆ. ಈ ಕಡೆ ಆದೀಶ್ವರ್ ಕೂಡ ನಾನು ಭಾಗ್ಯ ಹತ್ರ ಮಾತಾಡೋಕೆ ಟ್ರೈ ಮಾಡಿದೆ, ಬಟ್ ಅವರು ಮಾತಾಡೋಕೆ ಏನೂ ಉಳಿದಿಲ್ಲ ಅಂತ ಹೇಳಿ ಹೋಗ್ಬಿಟ್ರು ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಈ ಕಡೆ ಮೀನಾಕ್ಷಿ ಅವರು, ಅಣ್ಣ ನೀನು ಯಾಕೆ ಯೋಚನೆ ಮಾಡ್ತಿದ್ಯಾ, ಆದೀಶ್ವರ್ಗೆ ಮದುವೆ ಮಾಡ್ಸೋಣ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳಿದಾಗ ಸರಿ ಆಯಿತು, ನಿನಗೆ ಆದೀಶ್ವರ್ಗೆ ಒಳ್ಳೇದಾಗಬೇಕು ಅನ್ಸಿದ್ರೆ ನನಗೆ ನಿನ್ನ ಒಂದು ಖುಷಿ ಮುಖ್ಯ ಆಗತ್ತೆ, ನಿನ್ಗೆ ಏನು ಬೇಕು ಅದನ್ನು ಮಾಡು ಅಂತ ಹೇಳ್ತಾರೆ. ಇದರಿಂದ ಮೀನಾಕ್ಷಿ ಅವ್ರಿಗೆ ಖುಷಿ ಆಗುತ್ತೆ. ಕೊನೆಗೂ ಕೂಡ ಆದೀಶ್ವರ್ಗೆ ಒಂದು ಒಳ್ಳೆ ಹುಡುಗಿಯನ್ನ ನೋಡಿ ಆದೀಶ್ವರ್ನ ಕರ್ಕೊಂಡು ಅವರ ಮನೆಗೆ ಹೋಗೋದಕ್ಕೆ ತಯಾರಿ ಮಾಡ್ಕೋತಿದ್ದಾರೆ. ಎತ್ತ ಕಡೆ ಭಾಗ್ಯಗೆ ಶ್ರೇಷ್ಠ ಕಾಲ್ ಮಾಡ್ತಾರೆ. ಶ್ರೇಷ್ಠ ಕಾಲ್ ಮಾಡಿದ್ದೆ, ಯಾಕೆ ಕಾಲ್ ಮಾಡಿದ್ಯಾ ನನಗೆ ಅಂತ ಹೇಳಿ ಭಾಗ್ಯ ಕೇಳ್ತಿದ್ರೆ, ತುಂಬ ಚೆನ್ನಾಗಿ ನಾಟಕ ಮಾಡ್ತೀಯಾ ಭಾಗ್ಯ ನೀನು, ನಿನ್ನ ಹತ್ರ ಬಂದು ಆ್ಯಕ್ಟಿಂಗ್ ಕ್ಲಾಸನ್ನು ಕಲ್ತ್ಕೋಬೇಕು, ಕಲ್ತ್ಕೊಂಡವ್ರಿಗಂತೂ ಒಂದೇ ಸತಿಗೆ ಅವಾರ್ಡ್ ಸಿಕ್ಬಿಡುತ್ತೆ, ಅಷ್ಟು ಚಂದ ಆ್ಯಕ್ಟಿಂಗ್ ಮಾಡ್ತೀಯಾ ನೀನು, ನಮ್ಮ ಮುಂದೆ ರೆಸಿಗ್ನೇಷನ್ ಕೊಡುವ ಹಾಗೆ ಮಾಡೋದು, ನಂತರ ಹೋಗ್ಬಿಟ್ಟು ಕೆಲ್ಸಕ್ಕೆ ಸೇರ್ಕೊಡೋದು, ತುಂಬ ಚೆನ್ನಾಗಿದೆ ನಿನ್ನ ನಾಟಕ, ಎಲ್ಲಿಂದ ಕಲ್ತ್ಕೊಂಡೆ ಹಾಗೆ ಹೀಗೆ ಅಂತ ಶ್ರೇಷ್ಠ ಭಾಗ್ಯಗೆ ಕೇಳ್ತಿದ್ದಾರೆ. ಜೊತೆಗೆ ನಿನ್ನ ಮತ್ತೆ ಭಾಗ್ಯ ಆದೀಶ್ವರ್ ಸಂಬಂಧ ಯಾವುದೇ ಕಾರಣಕ್ಕೂ ಉಳಿಯೋದಕ್ಕೆ ನಾನು ಬಿಡುವುದಿಲ್ಲ, ನಿನ್ನ ಮತ್ತೆ ಆದೀಶ್ವರ್ ನಡುವಿನ ಸ್ನೇಹವನ್ನ ಹೇಗೆ ನಾನು ಹಾಳು ಮಾಡ್ತೀನಿ ನೋಡು ಅಂತಿದ್ರೆ, ಹೋ ನಿನ್ನ ಇಂಟೆನ್ಷನ್ ಇದಿದ್ಯಾ, ಸರಿ ಆಯ್ತು ಬಿಡು, ನಾನು ನಿನಗೆ ಸವಾಲು ಹಾಕ್ತಿದ್ದೀನಿ, ಅದು ಹೇಗೆ ನೀನು ನನ್ನ ಮತ್ತೆ ಆದೀಶ್ವರ್ ಅವರ ಸ್ನೇಹವನ್ನ ಹಾಳು ಮಾಡ್ತೀಯ ನೋಡೇ ಬಿಡೋಣ, ಯಾವುದೇ ಕಾರಣಕ್ಕೂ ನೀನು ನನ್ನ ಮತ್ತೆ ಆದೀಶ್ವರ್ ಸ್ನೇಹ ಸಂಬಂಧವನ್ನ ಹಾಳು ಮಾಡೋದಕ್ಕೆ ಆಗೋದಿಲ್ಲ, ಇದನ್ನ ಬೇಕಿದ್ರೆ ಪಕ್ಕದಲ್ಲಿದ್ದಾರಲ್ವಾ ತಾಂಡವ್ ಸೂರ್ಯವಂಶಿ ಅವ್ರನ್ನ ಕೂಡ ಕೇಳಿಸ್ಕೊ ಅಂತ ಹೇಳು ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ಇದರಿಂದಾಗಿ ರೋಚಕದಂತಹ ತಾಂಡವ್ ಈ ಭಾಗ್ಯನ ಯಾವುದೇ ಕಾರಣಕ್ಕೂ ಕೂಡ ನೆಮ್ಮದಿಯಾಗಿರುವುದಕ್ಕೆ ಬಿಡುವುದಿಲ್ಲ, ಇವಳನ್ನ ನೆಮ್ಮದಿ ಆಗ್ಬಿಟ್ರೆ ತುಂಬಾನೇ ಅತಿಯಾಗಿ ನಡ್ಕೋತಾಳೆ ಅಂತ ಹೇಳಿ ತಾಂಡವ್ ಕೂಡ ಸಿಡಿದು ಹೇಳ್ತಿದ್ದಾರೆ. ಎತ್ತ ಕಡೆ ಎಲ್ಲರೂ ಕೂಡ ಹುಡುಗಿ ನೋಡೋ ಶಾಸ್ತ್ರಕ್ಕೆ ಹೋಗ್ತಿದ್ರ, ಆದೀಶ್ವರ್ ಬಂದಿದ್ದ, ನನ್ನ ಪರ್ಮಿಷನ್ ತಗೊಳ್ದೆ ಯಾಕೆ ಹೋಗ್ತಿದ್ರ, ನಾನಂತೂ ಈ ಮದುವೆಗೆ ಒಪ್ಕೊಳ್ಳೋದಿಲ್ಲ, ದಯವಿಟ್ಟು ಇದನ್ನ ಇಲ್ಲಿಗೆ ನಿಲ್ಲಿಸಿ ಅಂದಾಗ ಸರಿ ಆಯಿತು ಬಿಡು, ನಾನು ಈ ಮನೆಯಿಂದ ಹೊರಡ್ತೀನಿ ಅಂತ ಹೇಳಿ ಮೀನಾಕ್ಷಿ ಅವರು ಮನೆ ಬಿಟ್ಟು ಹೊರಡೋದಕ್ಕೆ ಸಿದ್ಧವಾದಾಗ ಇಲ್ಲಿ ಆದೀಶ್ವರ್ ತನ್ನ ಅತ್ತೆಗೋಸ್ಕರ ಸರಿ ಆಯಿತು ಬಿಡಿ, ನಿಮ್ಗೋಸ್ಕರ ನಾನು ಮದುವೆಗೆ ಒಪ್ಕೋತೀನಿ ಅಂತ ಹೇಳಿ ಹುಡುಗಿ ನೋಡೋ ಶಾಸ್ತ್ರಕ್ಕೆ ಹೋಗ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ? ಇಲ್ಲಿ ಆದಿ ಮತ್ತೆ ಭಾಗ್ಯ ನಡುವಿನ ಸಂಬಂಧ ಆದಿ ಮದುವೆ ಆಗ್ತಿರೋ ಹುಡುಗಿಗೆ ಗೊತ್ತಾಗಿದೆ, ಆ ಒಂದು ಸಂಬಂಧ ಕೂಡ ಮುರಿದು ಬೀಳುತ್ತಾ ಏನಾಗುತ್ತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.